ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಆರಾಮದಿರಂತ ಅನ್ಕೊಳಕತ್ತೀನಿ. ನಾನು ಮಸ್ತ್ ಆರಾಮದೇನಿ ನೋಡ್ರಿ. ನಾ ನಿಮಗೆಲ್ಲ ಇವತ್ತು ಒಂದು ರೆಸಿಪಿ ತೊಗೊಂಡು ಬಂದೇನಿ. ಏನಪ್ಪ ರೆಸಿಪಿ ಅಂದ್ರೆ ಹಿಟ್ಟಿನ ಪಲ್ಯ. ಈ ಕಡೆ ಸೈಡೆಲ್ಲ ಸಿಕ್ಕಾಪಟ್ಟೆ ಮಾಡುವಂಥದ್ದು. ಬರ್ರಿ, ಇನ್ಯಾಕೆ ತಡ ಮಾಡೋದು, ರೆಸಿಪಿನ ಸ್ಟಾರ್ಟ್ ಮಾಡೋನು ನೋಡ್ರಿ. ನಾನು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೇನಿ. ಎಣ್ಣೆ ಹಾಕಿ ಅದು ಕಾಯಾಕೆ ಬಿಟ್ಟೇನಿ ಸ್ವಲ್ಪ ಹೊತ್ತು. ಸ್ವಲ್ಪ ಸಣ್ಣಗೆ ಇಡ್ಬೇಕು ನೋಡ್ರಿ ಗ್ಯಾಸ, ಜೋರಿಟ್ರೆ ಏನು ಹಾಕಿದ್ದು ಜಲ್ದಿ ಸೀದ್ ಹೋಗಿಬಿಡುವಂಥ ಚಾನ್ಸ್ ಇರ್ತೈತಿ. ಸೊ ಗ್ಯಾಸ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕಿ ಕಾಯಾಕ ಬಿಟ್ಟೇನಿ. ಇದು ಕಾದ್ಮೇಲೆ ಇದಕ್ಕೆ ಸ್ವಲ್ಪ ನಾನು ಸಾಸ್ವೆ, ಜೀರಿಗೆ ಹಾಕ್ತೇನೆ ರೀ, ಕರಿಬೇವು ಹಾಕ್ತೇನೆ. ನಿಮ್ಮ ಕಡೆ ಏನೇನು ಇರ್ತೈತೆ ಐಟಮ್, ಒಗ್ಗರಣೆ ಐಟಮ್ ಏನು ಇರ್ತೈತಿ ಅದನ್ನು ಹಾಕೋದೈತೆ ನೋಡಿರಿ. ನಾನು ಇದಕ್ಕೆ ಯಾವುದೇ ಹೆಚ್ಚಾನೆಚ್ಚು ಮಸಾಲೆ ಯೂಸ್ ಮಾಡಲ್ಲ. ನೀವು ಆಲ್ಮೋಸ್ಟ್ ನೋಡ್ತೀರಿ ನನ್ನ ಅಡ್ಗೆ ಒಳಗೆ ನಾನು ಮಸಾಲೆ ಐಟಮ್ಸ್ನ ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆಯೊಳಗೆ ಮಸಾಲೆ ತಿಂದ್ರೆ ಆಗಿ ಬರೋ ಹಂಗಿಲ್ಲ. ಹೀಗಾಗಿ ನಾನು ಜಾಸ್ತಿ ಮಸಾಲೆ ಐಟಮ್ನ ಯೂಸ್ ಮಾಡೋಂಗಿಲ್ಲ. ರೇರ್, ಭಾಳ ಕಡಿಮೆ ಕಡಿಮೆ ಅಂದ್ರೆ ಸಿಕ್ಕಾಪಟ್ಟೆ ಕಡಿಮೆ ಯೂಸ್ ಮಾಡ್ತೇನೆ. ಈಗ ನೋಡಿರಿ, ನಂದು ಬಾಣಲಿ ಒಳಗೆ ಹಾಕಿದ್ದ ಎಣ್ಣೆ ಕಾದೈತಿ. ನಾನೀಗ ಅದಕ್ಕೆ ಹಾಕಾಕತ್ತೀನಿ ಸಾಸ್ವೆ. ಸಾಸ್ವೆ ಎಲ್ಲ ಚಟಪಟ ಚಟಪಟ ಸಿಡಿದ ಮೇಲೆ ಜೀರಿಗೆ ಹಾಕ್ಬೇಕ್ರಿ. ಸಾಸ್ವೆ ಜೀರಿಗೆ ಹಾಕಿದ ಮೇಲೆ ಕರಿಬೇವು ಹಾಕಬೇಕು. ನೋಡ್ತಿರ್ಬೋದು ನೀವು, ಕರಿಬೇವು ಹಾಕಿದ ಮೇಲೆ ನಾವೇನು ಸಣ್ಣಗೆ ಹೆಚ್ಚಿಟ್ಕೊಂಡಿರ್ತೇವಲ್ಲ ಉಳ್ಳಾಗಡ್ಡಿ ಹಾಕ್ಬೇಕು. ಈ ಟೈಮ್ನಾಗ ನೀವು ಹಸಿ ಖಾರನೂ ಹಾಕ್ಬೇಕು. ಹಸಿ ಮೆಣಸಿನ್ಕಾಯಿ ಹಾಕೋ ಬದ್ಲಿ ಸಣ್ಣಗೆ ಹೆಚ್ಚಿ ಇದು ಖಾರ ಪೇಸ್ಟ್ ಮಾಡಿ ಏನು ಇಟ್ಕೊಂಡಿರ್ತೀರಿ, ಅದಕ್ಕೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹುರಿದು ಅದನ್ನು ಗ್ರೈಂಡರ್ ಮಾಡಿ ಖಾರ ಹಾಕಿ ಇಟ್ಕೊಂಡಿರ್ತೇವಲ್ಲ, ಆ ಖಾರನ ಈ ಟೈಮ್ನಾಗ ಆ್ಯಡ್ ಮಾಡ್ಬೇಕು ನೋಡ್ರಿ. ನಾನು ನಿಮ್ಗೆ ಎಷ್ಟು ಖಾರ ತಿಂತೀರಿ ಅದರ ರುಚಿಗೆ ತಕ್ಕಷ್ಟು ಖಾರ ಆ್ಯಡ್ ಮಾಡಿರಿ. ನಮ್ಮ ಮನೆಯೊಳಗೆ ಖಾರ ಸ್ವಲ್ಪ ಕಡಿಮೆನ, ಯಾವಾಗಿದ್ರೂ ನಮ್ಮ ಮನೆಯೊಳಗೆ ಖಾರ ಜಾಸ್ತಿ ತಿನ್ನೋದಿಲ್ಲ. ಅದ್ರಾಗೂ ಹಸಿ ಖಾರ ಅಂತೂ ಯೂಸ್ ಮಾಡಂಗೇ ಇಲ್ಲರಿ ನಾನು. ಆಲ್ಮೋಸ್ಟ್ ಎಲ್ಲದು ಅಡುಗೆಗೂ ನಾನು ಕೆಂಪು ಖಾರನ ಯೂಸ್ ಮಾಡ್ತೇನೆ. ಯಾವಾಗಾರ ಒಮ್ಮೆ ಅಷ್ಟೇ ನಾನು ಹಸಿ ಖಾರ ಯೂಸ್ ಮಾಡ್ತೇನೆ. ಇವತ್ತು ಹಿಟ್ಟಿನ ಪಲ್ಯಕ್ಕೆ ಕೆಂಪು ಖಾರದಲ್ಲೇ ಮಾಡಕ್ಕೆ ಬರಂಗಿಲ್ಲ ಅಂತಂದು ಹಸಿ ಖಾರ ಹಾಕಿನ ಯೂಸ್ ಮಾಡತ್ತೇನೆ. ನೋಡ್ತಿರ್ಬೋದು ನೀವು. ಇನ್ನೊಮ್ಮೆ ಹೇಳ್ತೇನೆ ಕೇಳ್ರಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ, ಸಣ್ಣಗೆ ಹೆಚ್ಕೊಂಡಿರ್ತಕ್ಕಂತಹ ಉಳ್ಳಾಗಡ್ಡಿ, ಕರಿಬೇವು ಹಾಕಿ ಬಾಡಿಸ್ಬೇಕ್ರಿ ಕೆಂಪಗಾಗುವಂಗೆ. ಮತ್ತು ಅದಕ್ಕೆ ಹಸಿ ಖಾರ ಆ್ಯಡ್ ಮಾಡಬೇಕು. ಅದ ಟೈಮ್ನಾಗ ಅರಿಶಿನ ಹಾಕಬೇಕು. ಒಂದು ಚಿಟಿಗೆ ಅಷ್ಟು ಅರಿಶಿನ ಹಾಕಿ ಚಂದಂಗೆ ಒಂದು ಮಿಕ್ಸ್ ಕೊಡ್ಬೇಕು ನೋಡ್ರಿ. ಸೈಡಿಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನಾವು ನೆನೆ ಹಾಕಿ ಇಟ್ಕೊಂಡಿರ್ಬೇಕು. ಅದು ಸ್ವಲ್ಪ ನೆನೆದಿದ್ದು ನಿಮಗೆ ಗೊತ್ತಾಗ್ತೈತಲ್ಲ. ಒಂದು ಲಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಹಾಕೇನಿ ನಾನು. ಅದನ್ನೆಲ್ಲ ಸಣ್ಣಗೆ ತಕ್ಕೊಂಡು ಅದ್ರದ್ದು ಹುಣ್ಸಿದ ರಸ ಏನು ಬರ್ತೈತಿ ಆ ರಸನ ಅದ್ರೊಳಗೆ ಆ್ಯಡ್ ಮಾಡ್ಬೇಕು ನೋಡ್ರಿ. ನಿಮ್ಮ ಹುಣಸೆ ಹಣ್ಣು ಹಳೇದಿತ್ತಂದ್ರೆ, ಭಾಳ ಹಳೇದಿತ್ತಂದ್ರೆ ಸ್ವಲ್ಪ ಅದು ಹುಳಿ ಜಾಸ್ತಿ ಇರ್ತೈತಿ. ಮತ್ತು ಈಗಿಂದ ಏನಾರ ಆದ್ರೆ ಸ್ವಲ್ಪ ಹುಳಿ ಕಡಿಮೆ ಇರ್ತೈತಿ. ನಮ್ಮದು ಸ್ವಲ್ಪ ಹಳೇದಿತ್ತು ರೀ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ನಮ್ಮ ಮನ್ಯಾಗ ಎಷ್ಟು ಹುಳಿ ತಿಂತೀವಿ ಅಷ್ಟು ಹುಳಿ ಆ್ಯಡ್ ಮಾಡೇನಿ, ನೋಡ್ತಿರ್ಬೋದು. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳತ್ತೇನಿ. ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೀವು ಹಿಟ್ಟಿನ ಪಲ್ಯ ಮಾಡ್ಬೋದು. ನಾನು ನಮ್ಮ ಮನೆಯೊಳಗೆ ಭಾಳ ದಿನ ಆತಲ್ಲ ಮಾಡಿ, ಸೊ ಸ್ವಲ್ಪ ಜಾಸ್ತಿನೇ ಇರಲಿ ಅಂತಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳತ್ತೇನಿ. ಜಾಸ್ತಿ ಅಂದ್ರೆ ಮತ್ತು ನೀವು ನೀರು ಫುಲ್ ಹಾಕ್ಕೋಬೇಡ್ರಿ. ಒಂದು 2 ಗ್ಲಾಸ್ ಅಷ್ಟು, 2 ಅಥವಾ 3 ಗ್ಲಾಸ್ ಅಷ್ಟು ನೀರು ನೋಡಿರಿ, ಒಂದು ಮೆಜರ್ಮೆಂಟ್ಲೆ ಹಾಕ್ರಿ. ನಾನು ಯಾವುದು ಮೆಜರ್ಮೆಂಟ್ ಮಾಡಿ ಹಾಕಲ್ಲ, ಎಲ್ಲ ನಂದು ಕೈ ಅಳತಿ ಅಥವಾ ಕಣ್ಣು ಅಳತಿ ಅಷ್ಟೇ. ಯಾವುದಕ್ಕೂ ಇಷ್ಟಕ್ಕಿಷ್ಟ ಹಾಕಬೇಕು ಅಂತ ಅಳತೆಗಳೇನಿಲ್ಲ, ಮೆಜರ್ಮೆಂಟ್ ಏನೂ ಇಲ್ಲ ನಂದು. ಸೊ ಅದು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಈ ಟೈಮ್ನಾಗ ನೀವು ಸ್ವಲ್ಪ ಕೊತ್ತಂಬರಿನೂ ಹಾಕ್ಬೇಕು. ಕೊತ್ತಂಬರಿ ಹಾಕಿದ ಮೇಲೆ ಅದು ಸ್ವಲ್ಪ ಬೆಲ್ಲನೂ ಹಾಕ್ಬೇಕು ನೋಡ್ರಿ ಈ ಟೈಮ್ನಾಗನ. ಅದು ಹಾಕಿ ಎಲ್ಲ ಹಾಕಿದ ಮೇಲೆ ಅದನ್ನು ಕುದಿಯಾಕೆ ಬಿಡ್ಬೇಕು. ಅದು ನೀರು ಯಾವಾಗ ಕುದಿ ಬರೋ ಮಟ್ಟ ಅಂದ್ರೆ ಎಲ್ಲ ಅದ್ರೊಳಗೆ ಏನು ಹಾಕಿರ್ತೇವಲ್ಲ ಅದೆಲ್ಲ ನೀರೊಳಗೆ ಮಸ್ತ್ ಒಗ್ಗರ್ಣೆ ಕೊಟ್ಟಿದ್ದೆಲ್ಲ ನೀರೊಳಗೆ ಬಿಡ್ತೈತಿ. ಮತ್ತು ನೀವು ಅದು ಕುದಿಯೋದು ಮುಂಚೆನ ಕುದಿಯಾಕ ಸ್ಟಾರ್ಟ್ ಮಾಡಿದ ತಕ್ಷಣ ನೀವು ಸ್ವಲ್ಪ ಟೇಸ್ಟ್ ನೋಡಿಬಿಡ್ಬೇಕು. ಯಾಕಂದ್ರೆ ಈ ಪಲ್ಯಕ್ಕೆ ಸ್ವಲ್ಪ ಉಪ್ಪು ಮುಂದೆ ಬೇಕ್ರಿ ಒಂದು ಸ್ವಲ್ಪ. ಯಾಕಂದ್ರೆ ನಾವು ಒಣ ಹಿಟ್ಟೇನು ಉದುರಿಸ್ತೇವಲ್ಲ ಆ ಟೈಮ್ನಾಗ ಉಪ್ಪು ಕಡಿಮೆ ಆಗುವಂಥ ಚಾನ್ಸ್ ಇರ್ತೈತಿ. ಇಲ್ಲಿ ನಾ ಯಾವ ಹಿಟ್ಟು ತೊಗೊಳಕತ್ತೇನಪ್ಪ ಅಂದ್ರೆ ಹೆಸರು ಕಾಳು ಹಿಟ್ಟು ನೋಡ್ರಿ. ಹೌದು ಸ್ನೇಹಿತರೆ, ನಾನು ಹೆಸರು ಕಾಳು ಹಿಟ್ಟು ಮತ್ತು ಸ್ವಲ್ಪ ಜೋಳದ ಹಿಟ್ಟು ಎರಡನ್ನೂ ಆ್ಯಡ್ ಮಾಡಿ ಈ ರೆಸಿಪಿನ ಮಾಡಾಕತ್ತೀನಿ. ಮೊದಲಿಗನ ಹೆಸರು ಕಾಳನ್ನ ಗಿರ್ನಿಗೆ ಹಾಕಿಸ್ಕೊಂಡು ಇಟ್ಟಿದ್ರೆ ಅದರ ಹಿಟ್ಟು ನೀವು ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಕಡೆ ಹೆಸರು ಕಾಳು ಇಲ್ಲ ಅಂದ್ರೆ ಹಸಿಬೇಳೆ ಹಿಟ್ಟು ಅಂತಂದು ಏನು ಬಜ್ಜಿ ಹಿಟ್ಟು ಅಂತ ಏನು ಹೇಳ್ತಿರಲ್ಲ, ಆ ಹಿಟ್ಟನ್ನು ನಾವು ಇಲ್ಲಿ ಯೂಸ್ ಮಾಡ್ಕೋಬಹುದು. ಬಟ್ ನನ್ನ ಕಡೆ ಹೆಸರು ಕಾಳು ಹಿಟ್ಟು ಇತ್ತು, ನಾನು ಅದನ್ನು ಯೂಸ್ ಮಾಡಾಕತ್ತೀನಿ. ನೋಡಿದ್ರಿ, ನಾ ಈ ಟೈಮ್ನಾಗ ಬೆಲ್ಲನೂ ಆ್ಯಡ್ ಮಾಡಿದೆ. ಮತ್ತು ಒಂದು ಸ್ವಲ್ಪ ಟೇಸ್ಟನ್ನು ನೋಡ್ಕೊಂಬಿಡ್ಬೇಕು, ಉಪ್ಪು ಅದು ಎಷ್ಟೆಷ್ಟು ಕರೆಕ್ಟ್ ಐತೇನಿಲ್ಲ ಅಂತಂದು ನಾನು ಅದನ್ನು ನೋಡ್ಕೊಂಬಿಡ್ತೇನೆ. ಕೆಲವೊಬ್ರು ಹೇಳ್ತಾರೆ ಏ ನಡಿತೈತಿ ಅಂತಂದು, ಬಟ್ ಮಾಡಿದ ಮೇಲೆ ಏ ಸಪ್ಪಾಗೈತಿ ಸಪ್ಪಾಗೈತಿ ಅನ್ನೋದು ಬ್ಯಾಡ ಅಂತಂದು ಫಸ್ಟಿಗನ ಏನೈತಿ ನೋಡ್ಕೊಂಬಿಡ್ರಿ. ಉಪ್ಪಾದ್ರೆ ಉಪ್ಪು ಹಾಕೋದು, ಹುಳಿ ಬೇಕಿದ್ರೆ ನಾನು ಸ್ವಲ್ಪ ಹುಳಿ ಹಾಕ್ಕೋಬೋದು, ಖಾರ ತಿನ್ನೋರಿದ್ರೆ ಖಾರ ಆ್ಯಡ್ ಮಾಡ್ಕೋಬೋದಲ್ರಿ. ಸೊ ಅದಕ್ಕಾಗಿ ನಾನು ಸೈಡಿಗೆ ಒಂದು ಸ್ವಲ್ಪ ಚಮಚಲಿಂದ ತೆಗೆದು ಕೈ ಒಳಗೆ ಹಾಕ್ಕೊಂಡು ಟೇಸ್ಟ್ ನೋಡಿ ಅದಕ್ಕೇನು ಮತ್ತೆ ಕಡಿಮೆ ಆಗಿತ್ತು ಅದನ್ನು ಆ್ಯಡ್ ಮಾಡಿದೆ. ಈಗ ಗ್ಯಾಸ್ ಟೈಮ್, ಈ ಟೈಮ್ನಾಗ ಗ್ಯಾಸ್ನ ಸ್ವಲ್ಪ ಜೋರು ಮಾಡ್ಕೋಬೇಕು. ಜೋರು ಮಾಡ್ಕೊಂಡು ಅದು ನೀರು ಕುದಿಯಾಕೆ ಸ್ಟಾರ್ಟ್ ಆಗ್ತೈತಿ. ಸ್ವಲ್ಪ ನನಗೆ ಮಾರ್ನಿಂಗ್ ಅವತ್ತು ಅರ್ಜೆಂಟು ಇತ್ತು ರೀ, ಸೊ ನಾ ಜಾಸ್ತಿ ಸಣ್ಣ ಇಡಾಕೆ ಹೋಗಲಿಲ್ಲ, ಒಂದು ಲೆವೆಲ್ನಾಗ ಜೋರು ಇಟ್ಟನ ಮಾಡಿದೆ. ಒಗ್ಗರ್ಣೆ ಕೊಡೋ ಮಟ್ಟ ಮಾತ್ರ ನಿಧಾನಕ್ಕೆ ಗ್ಯಾಸ್ ಇಟ್ಟೆ, ಆಮೇಲೆ ಜೋರಾಗನ ಗ್ಯಾಸ್ ಇಟ್ಟೇನಿ. ನೋಡ್ತಿರ್ಬೋದು ನೀವು. ಈಗ ನಾನೇನು ಒಗ್ಗರ್ಣೆ ಹಾಕಿದ್ನಲ್ರಿ ಅದು ಕುದಿಯಾಕತೈತಿ. ನನಗೆ ಇನ್ನೂ ಎರಡು ಹಿಟ್ಟು ಎಟ್ ಎ ಟೈಮ್ ಹಾಕಿ ಒಮ್ಮೆಲೆ ನಂಗೆ ಒಬ್ಬಾಕಿಗೆ ತಿರುವಾಕ ಬರಂಗಿಲ್ಲ ರೀ. ನಾನು ಇನ್ನೂ ಕಲಿಯೋ ಹಂತದೊಳಗೆ ಅದೇನಿ. ತಿರುವುದು ಹೊಟ್ಟ ತಿರುತ್ತೇನೆ, ತಿರುವಂಗಿಲ್ಲ ಅಂತೇನಿಲ್ಲ, ಬಟ್ ಆ ತಿರುವೋ ಟೈಮ್ನಾಗ ಏನಾರ ಗಂಟು ಗಂಟು ಆಯಿತು ಹಿಟ್ಟು ಅನ್ನೊಂದು ಒಂದು ಭಯಕ್ಕೆ ನಾನು ನಮ್ಮ ಅತ್ತಿಗೆ ಹೇಳಿದೆ, ಅತ್ತಿ ನೀವು ಹಾಕಿ ಬರ್ರಿ ಹಿಟ್ಟು, ನಾ ತಿರುತ್ತೇನೆ ಅಂತಂದು. ಇಲ್ಲೇ ನಾನು ನಮ್ಮ ಅತ್ತಿ ಸಹಾಯ ತೊಗೊಂಡೆ ನೋಡ್ರಿ. ನೋಡ್ತಿರ್ಬೋದು, ನಾನು ಈ ಟೈಮ್ನಾಗ ಟೇಸ್ಟ್ ನೋಡಿ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು ನನಗೆ. ಸೊ ಅದಕ್ಕೆ ಉಪ್ಪು ಹಾಕಿದೆ ನಾನು ಮತ್ತೊಂದು ಸ್ವಲ್ಪ. ಈ ಟೈಮ್ನಾಗನ ಉಪ್ಪು ಹಾಕಿ ಆ್ಯಡ್ ಮಾಡಿ ಟೇಸ್ಟ್ ನೋಡಿಬಿಟ್ರೆ ಯಾವುದು ಏನೂ ಪ್ರಾಬ್ಲಮ್ ಇರಂಗಿಲ್ಲ ನೋಡ್ರಿ.
ನಮ್ಮ ಅತ್ತಿನೂ ಅಲ್ಲೇ ಇದ್ರು, ಹಂಗಾರೆ ನಾ ಹಿಟ್ಟು ಹಾಕಿ ಹೋಕೇನಿ ತಗೋರ್ವ ಬಾ ಅಂತಂದು ನನಗೆ ಸ್ವಲ್ಪ ಹೆಲ್ಪ್ ಮಾಡಾಕತ್ತಾರ ಅವ್ರು. ಈ ಟೈಮ್ನಾಗ ಗ್ಯಾಸ್ ಜೋರು ಇಡಕ್ಕೆ ಹೋಗ್ಬಾರ್ದು, ಸ್ವಲ್ಪ ಪೂರ ಸಣ್ಣ ಮಾಡಿದ ಮೇಲೆ ಹಿಟ್ಟು ಹಾಕ್ತಾರೆ ನೋಡ್ರಿ. ಸ್ವಲ್ಪ 1 ಕಪ್ ಗೋಧಿ ಇದು ಜೋಳದ ಹಿಟ್ಟು ಮತ್ತು 1 ಕಪ್ ಹೆಸರು ಬ್ಯಾಳೆ ಹಿಟ್ಟು, ಎರಡು ಏನು ಸೇಮ್ ಅಂತಿಲ್ಲ. ಸ್ವಲ್ಪ ಹೆಸರು ಹಿಟ್ಟು ಸ್ವಲ್ಪ ಕಡ್ಮೆ ಇರಬೇಕು, ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿ ಇರ್ಬೇಕು ನೋಡ್ರಿ. ಹಂಗೆ ಬಿಡ್ಲಂಗನ ಸಣ್ಣಗೆ ಗ್ಯಾಸ್ ಇಟ್ಟು ಅವ್ರು ಹಿಟ್ಟು ಹಾಕ್ದಂಗೆ ಹಾಕ್ದಂಗೆ ನಾ ತಿರುವಾಕತ್ತೇನಿ. ಇದ ಅಳ್ತಿನ ನೀವು ಹಿಟ್ಟು ತಿರುವುದು ಮುದ್ದೆ ಮಾಡಾಕ ತಿರುವುತ್ತಾರ, ರಾಗಿ ಮುದ್ದೆ ಮಾಡಾಕ ತಿರುವುತ್ತಾರ, ಜೋಳದ ಹಿಟ್ಟಿನ ಮುದ್ದೆ ಮಾಡಾಕ ತಿರುವುತ್ತಾರ, ಶಾಂಡ್ಗಿ ಇಡಾಕದು ತಿರುವುತ್ತಾರ. ಬಟ್ ನನಗೆ ಎರಡೂ ಒಮ್ಮೆ ಮಾಡಕ್ಕೆ ಹೋಗಿ ಗಂಟು ಗಿಂಟು ಮಾಡಿ ಗಿಡೇನಂತಂದು ನಾನಿಲ್ಲೇ ನಮ್ಮ ಅತ್ತೆಯವ್ರ ಸಹಾಯದಿಂದ ಹಿಟ್ಟು ಹಾಕಿ ತಿರುಗಿಸ್ಕೊಳತೇನೆ ನೋಡ್ರಿ. ಆಲ್ಮೋಸ್ಟ್ ನೀರು ಅಷ್ಟೇ ಹಿಡ್ದಿತ್ತು, ಇನ್ನೊಂದು ಸ್ವಲ್ಪ ಹಾಕಿಬಿಡ್ರಿ ಅಂದ್ರೆ ಮತ್ತೆ ಭಾಳ ಮೆತ್ತಗಾತಂದ್ರೆ ಅದು ನಾವೇನು ಶೇಪ್ ಹಾಕ್ತೇವಲ್ಲ ಆ ಶೇಪ್ ಬರಂಗಿಲ್ಲ ಅಂದ್ಕೊಂಡು ಹಾಕ್ಬಿಡ್ರತಿ ಅದೊಂದು ಸ್ವಲ್ಪ ಅಂಗಾರ ಅಂತಂದು ಹೇಳಿ ಹಾಕಿಸ್ಕೊಂಡೆ ನೋಡ್ರಿ. ಈ ಟೈಪ್ ಅದು ಹಿಟ್ಟೆಲ್ಲ ಫುಲ್ ಬೆಂದಿರಬೇಕು, ನೀರೊಳಗೆ ಫುಲ್ ಉಗ ಬರುವಂಗೆ, ಯಾವುದು ನಮಗೆ ಹಸಿ ಹಸಿ ಹಿಟ್ಟು ಅನ್ನಿಸ್ಬಾರ್ದು, ಆ ಥರ ಫುಲ್ ಅದನ್ನು ತಿರುಕೋಬೇಕು ನೋಡ್ರಿ ಚಮಚಲೆ. ನನಗೂ ಕೈ ಸೋಲಾಕತ್ತ, ಆದರೂ ನಿಂತು ನಿಂತು ಬಿಸಿ ಒಂದು ಇರುತ್ತಲ್ರಿ, ನಿಂತು ನಿಂತು ನಾನು ಅದನ್ನು ಎಷ್ಟು ಸಾಧ್ಯತೆ ಅಷ್ಟು ತಿರುವಿ ಸಣ್ಣ ಮಾಡಿ ಕೊತ್ತಂಬರಿ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಸ್ವಲ್ಪ ಬಾಯಿ ಮುಚ್ಚಿಟ್ಟೆ ನೋಡ್ರಿ. ಅದೊಂದು ಸ್ವಲ್ಪ ಗ್ಯಾಸಿನ ಉಗಾಕೆಲ್ಲ ಬೇಯ್ಕೊಲಿ ಅಂತಂದು ಗ್ಯಾಸ್ನ ಆಫ್ ಮಾಡಲ್ಲ, ಸ್ವಲ್ಪ ಸಣ್ಣಗೆ ಮಾಡಿ ಮುಚ್ಚಿಟ್ಟೆ. ಇನ್ನು ಇದನ್ನೆಲ್ಲ ಮಾಡಿದ ಮೇಲೆ ನಾವು ಸ್ವಲ್ಪ ಹೊತ್ತು ಇದನ್ನು ಆರಾಕ್ ಬಿಡ್ಬೇಕ್ರಿ ದಬ್ರಿ ಒಳಗನ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಬಿಸಿ ಇರ್ತೈತಿ, ಕೈ ಸುಡೋ ಚಾನ್ಸ್ ಇರ್ತೈತಿ. ಸೊ ಇದು ಆರಿಸಿದ ಮೇಲೆ ಸ್ವಲ್ಪ ಹೊತ್ತು ಆರಾಕ್ ಬಿಟ್ಟೆ. ಇನ್ನೇನು ಕೆಲಸ ಇಲ್ಲ, ಆಲ್ಮೋಸ್ಟ್ ಎಲ್ಲ ಹಿಟ್ಟಿನ ಪಲ್ಯ ಮುಗ್ದಂಗನ. ಇದು ಸ್ವಲ್ಪ ಆರಿದ ಮೇಲೆ ಒಂದು ದೊಡ್ಡ ಪ್ಲೇಟ್ ಅಥವಾ ಪರಾತ ನಿಮ್ಮ ಕಡೆ ಏನು ಇರ್ತೈತಿ ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಫುಲ್ ಎಣ್ಣೆ ಎಲ್ಲ ಸವರ್ಬೇಕು ಆ ಪರಾತಕ್ಕೆ. ಎಣ್ಣೆ ಎಲ್ಲ ಸವರಿದ ಮೇಲೆ ಇದು ಹಿಟ್ಟು ಏನು ಇರ್ತೈತಲ್ಲ ಇದನ್ನು ಹಾಕ್ಬೇಕು ನೋಡ್ರಿ. ಹಿಟ್ಟು ಹಾಕಿ ಸ್ವಲ್ಪ ನೀರು ಕೈಗೆ ಹಚ್ಕೊಂಡು ಹಚ್ಕೊಂಡು ಕೈಲೇ ಒತ್ತಬೇಕು. ಆ ಪ್ಲೇಟ್ ತುಂಬ ಹರಡ್ಬೇಕು ಇದನ್ನು. ನಾವು ಯಾವ್ದು ಪ್ಲೇಟಿಗೆ ಹಾಕಿರ್ತೀವಿ, ಪ್ಲೇಟ್ ಅಥವಾ ಪರಾತ ಎದಕ್ಕೆ ಹಾಕಿರ್ತೀವಿ ಅದ್ರ ತುಂಬ ಹರವ್ಬೇಕು. ಹರವಿದ ಮೇಲೆ ಸ್ವಲ್ಪ ಆರಾಕ್ ಬಿಡ್ಬೇಕು. ಮತ್ತು ಇದಕ್ಕೆ ನಾನು ಒಂದು ಸ್ವಲ್ಪ ನನ್ನ ಕಡೆ ಕರೆ ಎಳ್ಳಿತ್ತು, ಕರೆ ಎಳ್ಳು ಹಾಕಿದೆ. ಮೇಲೆ ಕೊತ್ತಂಬರಿ ಫೈನಲ್ ಫಿನಿಶಿಂಗ್ ಟಚ್ ಅಂತಿರೋ ಏನಂತಿರೋ ಆ ಥರದ್ದು. ನನ್ನ ಕಡೆ ಕರಿ ಎಳ್ಳಿದ್ದಿದ್ದಕ್ಕೆ ನಾನು ಕರಿ ಎಳ್ಳನ್ನು ಹಾಕಿದೆ. ಮತ್ತು ವಾಪಸ್ ಕೊತ್ತಂಬರಿ ಸೊಪ್ಪು ಇತ್ತು, ಕೊತ್ತಂಬರಿ ಸೊಪ್ಪು ಹಾಕಿ ಇಟ್ಟೆ. ಇದು ಹರಡಾಕ ನಮ್ಮ ಅತ್ತಿ ನಂಗೆ ಹೆಲ್ಪ್ ಮಾಡಾತಿದ್ರೆ, ಯಾಕಂದ್ರೆ ನಾನು ಮತ್ತೊಂದು ಸ್ವಲ್ಪ ಬೇರೆ ಕೆಲಸ ಐತ್ರಿ, ಸೊ ನೀವು ಮಾಡ್ರಿ ಅತ್ತಿ ಹಂಗಾರೆ ನಾ ಅದನ್ನು ಬೇರೆ ಕೆಲಸ ಮಾಡ್ಕೋತೇನೆ ಅಂತಂದು ಅವ್ರಿಗೆಲ್ಲ ರೆಡಿ ಮಾಡಿ ಕೊಟ್ಟು ನಾನು ಬೇರೆ ಕೆಲಸ ಮಾಡಾಕ ನಿಂತೆ. ನಿಮ್ಗೆ ಮಧ್ಯೆ ಮಧ್ಯೆ ಕಾಣ್ತೇನೆ ನಾನು. ಈ ಥರ ಪರಾತಕ್ಕೆ ಎಣ್ಣೆ ಎಲ್ಲ ಹಚ್ಕೊಂಡು ಪೂರ ಸವರ್ಬೇಕು ನೋಡ್ರಿ. ಹಿಟ್ಟು ಭಾಳ ಬಿಸಿ ಇರ್ತೈತಲ್ಲ, ಸೊ ಕೈಗೆ ಸ್ವಲ್ಪ ಆಗಾಗ ಆಗಾಗ ನೀರು ಹಚ್ಕೊಂಡು ಪ್ಲೇಟ್ ತುಂಬ ನಾವು ಇದನ್ನ ಹರಡ್ಬೇಕು. ಆಲ್ಮೋಸ್ಟ್ ಎಲ್ಲರಿಗೂ ನಿಮ್ಗೆ ನಿಮ್ಮ ನಿಮ್ಮ ಮನೆ ಒಳಗೆ ನೀವು ಮಾಡ್ತೀರಂತ ಅನ್ಕೊಳ್ತೇನೆ, ಮಾಡ್ತೀರಂತ ಅನ್ಕೊಳ್ದೇನೆ ಎಲ್ಲಾರ ಮನೆಯೊಳಗೂ ಮಾಡೇ ಮಾಡ್ತಾರೆ. ಆದ್ರೆ ನಮ್ಮ ಮನೆಯೊಳಗೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಟ್ಟೆ ಅಷ್ಟೆ. ಸ್ವಲ್ಪ ಆದರೂ ಡಿಫ್ರೆನ್ಸ್ ಇರ್ತೈತ್ರಿ ನೀವು ಮಾಡೋದಕ್ಕೂ ನಾವು ಮಾಡೋದಕ್ಕೂ. ಒಂದು ಮನೆಯಿಂದ ಒಂದು ಮನೆಗೆ ಅಡುಗೆ ಮಾಡುವಂತಹ ರುಚಿ ವ್ಯತ್ಯಾಸ ಇದ್ದೇ ಇರ್ತೈತಿ, ಮತ್ತು ಟೇಸ್ಟೂ ವ್ಯತ್ಯಾಸ ಇರ್ತೈತಿ.
ಅದಕ್ಕಾಗಿ ನಾ ಯಾವ ಥರ ನಮ್ಮ ಮನೆಯೊಳಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಗೆ ಇಲ್ಲಿ ತೋರಿಸ್ಕೊಡಾಕತ್ತೇನೆ ನೋಡ್ರಿ. ನೀವು ಅನ್ಕೊಂತಿರ್ಬೋದು, ಏನು ದೊಡ್ಡ ಬಿಡ, ನಮ್ಮ ಮನೆಯೊಳಗೂ ಮಾಡ್ತೀವಿ ಅಂತಂದು. ಬಟ್ ನಮ್ಮ ಮನೆಯೊಳಗೆ ನಾ ಯಾವ ಥರ ಮಾಡ್ತೇನೆ ಅಂತಂದು ಹೇಳಾಕತ್ತೇನೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ನಿಮ್ಮ ಮನೆಯೊಳಗೆ ನೀವೆಲ್ಲ ಕೊರದ ಹಿಟ್ಟಿನ ಪಲ್ಯ ಅಂತೀರೋ ಏನಂತೀರೋ ಅದನ್ನು ಯಾವ ಥರ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಅಥವಾ ನಾನೇನಾದರೂ ಮಾಡೋದು ಬದಲಾವಣೆ ಬೇಕಿದ್ರೆ ಹೇಳ್ಬೋದು. ಬಟ್ ನನಗೆ ಈ ಥರ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ನೋಡ್ರಿ. ನಮ್ಮ ಅತ್ತಿಯವರು ಅದಕ್ಕೆ ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಪ್ಲೇಟ್ ತುಂಬ ಹರಡಾಕತ್ತಾರ. ನಾನು ಇದೇ ಟೈಮ್ನಾಗ ಸ್ವಲ್ಪ ಬಿಸಿ ಇತ್ತ, ಆರಾಕ್ ಬಿಡ್ಬೇಕಿತ್ತು, ಕೊರ್ಯಾಕಂತಂದು ಹೋದೆ ಚಾಕು ತೊಗೊಂಡು. ಅದು ಬಿಸಿ ಭಾಳ ಇತ್ತಲ್ಲ, ಅದಕ್ಕೆ ಅದು ಕರೆಕ್ಟ್ ಶೇಪ್ ಬರಲಿಲ್ಲ. ಹಂಗಾರೆ ನಮ್ಮ ಅತ್ತೆ ಅಂದ್ರೆ, ಇಲ್ಲವ ಇನ್ನೊಂದು ಸ್ವಲ್ಪ ಆರ್ಲಿ ಬಿಡ, ಆಮೇಲೆ ಕೊರಿ ಅಂತೆ ಅಂತಂದು. ಅವ್ರದ್ದು ಎಕ್ಸ್ಪೀರಿಯನ್ಸ್ ಆಗಿರ್ತೈತಲ್ರಿ. ಆಯ್ತು ಬಿಡ್ರಿ ಅತ್ತೆ, ಹಂಗಾರೆ ಆರಿದ ಮೇಲೆ ಕೊರಿತೇನೆ ಅಂತಂದು ಹಾಕಿದೆ. ಸ್ವಲ್ಪ ನಾ ದಪ್ಪಗೆ ಹಾಕಿದೆ. ಬೇಕಂದ್ರೆ ನಿಮಗೆ ಇದನ್ನು ಎರಡು ಪ್ಲೇಟ್ ಒಳಗೆ ಹಾಕಿದ್ರೆ ಫುಲ್ ತೆಳ್ಳಗೆ ಬರ್ತೈತಿ. ನಮಗೆ ದಪ್ಪಗೆ ಇರಲಿ ಅಂತಂದು ಅಡ್ಗೆ ಕಟ್ಕೊಂಡು ಹೋಗುದಿತ್ತು ರೀ ನಾವು, ಅದಕ್ಕಾಗಿ ಸ್ವಲ್ಪ ದಪ್ಪಗೆ ಇರಲಿ ಅಂತಂದು ದಪ್ಪಂದು ಪ್ಲೇಟಿಗೆ ಹಾಕಾಕತ್ತೇನೆ ನೋಡ್ರಿ ನಾನು. ಫೈನಲ್ ಆಗಿ ಅಂತೂ ಇಂತೂ ಹಿಟ್ಟಿನ ಪಲ್ಯ ರೆಸಿಪಿನ ಮಾಡಿ ನಾನು ನಿಮ್ಗೆ ತೋರ್ಸಾಕತ್ತೇನಿ. ಇಷ್ಟು ಮಾಡಿದ್ರೆ ಮುಗೀತು ನೋಡ್ರಿ. ಇದಕ್ಕೆ ಮ್ಯಾಲೆ ನಿಮ್ಮ ಹತ್ರ ಕರಿ ಎಳ್ಳಿದ್ರೆ ಕರಿ ಎಳ್ಳು, ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳು, ಮತ್ತು ಕೊಬ್ಬರಿ ಸ್ವಲ್ಪ ಹೆರ್ಜಿ ಹಾಕಿದೆ, ಮತ್ತು ಫೈನಲ್ ಆಗಿ ಕೊತ್ತಂಬರಿ ಹಾಕಿದೆ. ಇಷ್ಟು ಹಾಕಿಬಿಟ್ರೆ ನಮ್ಮ ಕಡೆಯ ಮಾಡುವಂತಹ ಕೊರದ ಹಿಟ್ಟಿನ ಪಲ್ಯ ರೆಸಿಪಿ ರೆಡಿ ಆಗ್ತೈತೆ ನೋಡ್ರಿ. ಆಲ್ಮೋಸ್ಟ್ ಈ ಹಿಟ್ಟಿನ ಪಲ್ಯನ ನೀವು ನೋಡಿರ್ತೀರಿ, ಬುತ್ತಿ ರೊಟ್ಟಿ ಬುತ್ತಿ ಏನು ಹಂಚ್ತಿರ್ತಾರಲ್ಲ ಆ ಟೈಮ್ನಾಗೆಲ್ಲ ಇದು ಇದ್ದ ಇರ್ತೈತಿ. ಒಂದು ಸೀರೆ ಕಾರ್ಯ ಮಾಡೋ ಮುಂದೆ ಬೈಕೆ ಬುತ್ತಿ ಅಂತ ಏನು ಹೇಳ್ತಾರೆ ಅದು ಒಯ್ಯು ಮುಂದೆ ಈ ಥರ ಎಲ್ಲ ಮೇನ್ ಮೇನ್ ಫಂಕ್ಷನ್ಸ್ನಾಗ ಒಯ್ತಾರ ನೋಡ್ತಿರ್ಬೋದು. ಹಳ್ಳಿ ಕಡೆ ಅಂತೂ ಸಿಕ್ಕಾಪಟ್ಟೆ ರೀ, ಬಟ್ ಸಿಟಿ ಕಡೆ ಎಲ್ಲ ಈಗ ಬೈಕೆ ಬುತ್ತಿ ಹಂಚೋದು ಅದೆಲ್ಲ ಸಿಕ್ಕಾಪಟ್ಟೆ ಕಡಿಮೆ ಆಗಿಬಿಟ್ಟೈತಿ. ಕಡಿಮೆ ಅನ್ನೋಕೆ ನಾನಂತೂ ನೋಡೇ ಇಲ್ಲ ಬಿಡ್ರಿ ಸಿಟಿ ಒಳಗೆ. ಅದ್ರಾಗೂ ನಮ್ಮ ಕಡೆ ಅಂಕರು ಹಂಚೋದೇ ಇಲ್ಲ. ಸೊ ಫೈನಲ್ ಆಗಿ ನಾನು ಮಾಡಿರ್ತಕ್ಕಂಥ ಕೊರದ ಹಿಟ್ಟಿನ ಪಲ್ಯ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೇತಿ ಅಂದ್ಕೊಳ್ಳಾಕತ್ತೇನಿ. ಇಷ್ಟ ಆದ್ರೆ ನೀವು ಒಮ್ಮೆ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಮತ್ತು ಮ್ಯಾಲೆ ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ಹೆರ್ಜಿ ಹಾಕಿಬಿಟ್ರೆ, ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತ ನಮ್ಮ ರೆಸಿಪಿ. ಸಿಂಪಲ್ ಐತ್ರಿ, ಬಟ್ ತಿನ್ನಾಕ ಟೇಸ್ಟ್ ಅನಿಸ್ತೈತಿ. ಎಲ್ಲರ ಊರಿಗದು ಹೋಗೋ ಮುಂದೆ ಮಾಡೋ ಮುಂದೆ ಕಟ್ಕೊಂಡು ಹೋಗೋಕ್ಕೂ ಮಸ್ತ್ ಅನಿಸ್ತೈತಿ. ಒಮ್ಮೆ ಯಾರು ಟ್ರೈ ಮಾಡಿ ನೋಡಿರಿ. ಯಾರ್ಯಾರೆಲ್ಲ ಗೊತ್ತೈತಿ ಈ ರೆಸಿಪಿ ಅವ್ರು ಇಗ್ನೋರ್ ಮಾಡಿರಿ. ಯಾರಿಗೆಲ್ಲ ರೆಸಿಪಿ ಗೊತ್ತಿಲ್ಲ ಅವರು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೇನೆ. ಯಾರ್ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಇರುವ ಗಂಟೆ ಮೇಲೆ ಆ ದೇವ್ರನ್ನ ನೆನೆಸ್ಕೊಂಡು ಗಂಟೆ ಬಾರಿಸ್ರಿ ಅಂತಂದು ಹೇಳ್ತೀನಿ. ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಕೊಡೋದನ್ನು ಮರಿಬೇಡ್ರಿ, ಮತ್ತು ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಜೊತೆ ಎಲ್ಲ ನನ್ನ ಚಾನಲ್ನ ಶೇರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಫ್ರೆಂಡ್ಸ್, ಬಾಯ್ ಬಾಯ್. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೇನಿ. ಚಾನಲ್ನ ಎಲ್ಲರೂ ತಪ್ಪದೇನ ನೋಡ್ರಿ ಅಂತಂದು ಹೇಳ್ತೀನಿ ಅಷ್ಟೆ. ಧನ್ಯವಾದಗಳು.